ಹೇ ಗೈಸ್, ಎಲ್ಲರಿಗೂ ನನ್ನ ಚಾನೆಲ್ ನಲ್ಲಿ welcome. So guys, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಅನೌನ್ಸ್ಮೆಂಟ್ ಅಂತ ಹೇಳ್ಬೋದು. ಸೊ ಯಾರೆಲ್ಲ ಪರ್ಸನಲ್ ರೀಡಿಂಗ್ಗೋಸ್ಕರ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಅನ್ಕೊಂಡಿದ್ರ, ಜಸ್ಟ್ ಫಾರ್ ತ್ರೀ ಹಂಡ್ರೆಡ್ ರುಪೀಸಿಗೆ ಪರ್ಸನಲ್ ರೀಡಿಂಗ್ ಕನ್ಸಲ್ಟೇಷನ್ ಚಾರ್ಜಸ್ ನ ಇಟ್ಟಿದೀವಿ. ನೀವು ತ್ರೀ ಹಂಡ್ರೆಡ್ ರುಪೀಸ್ ಪೇ ಮಾಡಿದ್ರೆ job, career, relationship, marriage, third party situation, ex person ಬಗ್ಗೆ, ಮುಂದೆ ನಿಮ್ಮ ಲೈಫಲ್ಲಿ ಏನಾಗುತ್ತೆ, ಪ್ರತಿಯೊಂದಕ್ಕೂ ಕ್ಲಾರಿಟಿ ಬೇಕು, ಗೈಡೆನ್ಸ್ ಬೇಕು ಅಂತ ಅಂದ್ರೆ ಈ ಒಂದು ತ್ರೀ ಹಂಡ್ರೆಡ್ ರುಪೀಸ್ನ ನೀವು ಪೇ ಮಾಡಿ ಎಷ್ಟು ಕ್ವಶನ್ಸ್ ಆದ್ರೂ ಕೇಳ್ಬೋದು, ಎಷ್ಟೊತ್ತಾದ್ರೂ ಮಾತಾಡ್ಬೋದು. ಸೊ ಎಷ್ಟೇ ಕ್ವಶನ್ಸ್ ಕೇಳಬೇಕು, ಎಷ್ಟೊತ್ತೇ ಮಾತಾಡ್ಬೇಕು ಅಂತ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಇರೋದಿಲ್ಲ. ಸೊ ಈ ಒಂದು ತ್ರೀ ಹಂಡ್ರೆಡ್ ರುಪೀಸ್ ಆಫರ್ ಬಂದು ಟ್ವೆಂಟಿ ಫೋರ್ತ್ ಜುಲೈವರೆಗೂ ಮಾತ್ರ ಇರುತ್ತೆ. ಸೊ ಟ್ವೆಂಟಿ ಫೋರ್ತ್ ಜುಲೈ ಆದ ನಂತರ ಈ ಒಂದು ತ್ರೀ ಹಂಡ್ರೆಡ್ ರುಪೀಸ್ ಆಫರ್ ಯಾವುದೇ ಕಾರಣಕ್ಕೂ ರನ್ ಮಾಡೋದಿಲ್ಲ ಅಂತ ಹೇಳ್ತಾ, ಸೊ ಯುಟಿಲೈಸ್ this time ಅಂತ ಹೇಳ್ಬೋದು. ಸೊ ಎಸ್ ಗೈಸ್, ಈ ಒಂದು ವಿಡಿಯೋ ಯಾರಿಗಪ್ಪ ರೆಸೊನೇಟ್ ಆಗತ್ತೆ ಅಂದ್ರೆ, ನೀವು ಯಾರ ಬಗ್ಗೆ ಯೋಚನೆ ಮಾಡ್ತೀರಾ, ಯಾರ ಬಗ್ಗೆ ಥಿಂಕ್ ಮಾಡ್ತೀರಾ, ನಿಮ್ಮ ಲೈಫಲ್ಲಿ ಈ ಒಂದು ವ್ಯಕ್ತಿ ತುಂಬಾನೇ ಸ್ಪೆಷಲ್, ತುಂಬಾ ಇಂಪಾರ್ಟೆಂಟ್ ಇದ್ದಾರೆ ಅಂತ ಅಂದ್ರೆ ಈ ಒಂದು ವಿಡಿಯೋ ನಿಮ್ಮ ಮನಸ್ಸಿನಲ್ಲಿರುವಂತ ವ್ಯಕ್ತಿಯ ಬಗ್ಗೆ ಆಗಿರುತ್ತೆ. ಸೊ ಕಾನ್ಸೆಪ್ಟ್ ಏನಪ್ಪಾ ಅಂತ ಅಂದ್ರೆ, ಸೊ ನೀವ್ ಯಾರ ಬಗ್ಗೆ ಯೋಚನೆ ಮಾಡ್ತೀರಾ ಆ ಒಂದು ವ್ಯಕ್ತಿಯ ಜೀವನದಲ್ಲಿ ಅವರು ನಿಮ್ಗೆ ಎಷ್ಟು ಇಂಪಾರ್ಟೆನ್ಸ್ ಕೊಡ್ತಾರೆ, ಎಷ್ಟು ಪ್ರಿಯಾರಿಟೈಸ್ ಮಾಡ್ತಾರೆ ಅಂಡ್ ನಿಮ್ಮ ಬಗ್ಗೆ ಯಾವ ರೀತಿಯ ಯೋಚನೆಗಳು ಅವರು ಮಾಡಬಹುದು ಅನ್ನೋದ್ರ ಬಗ್ಗೆ ಇರುತ್ತೆ ಅಂತ ಹೇಳ್ತಾ, ಸೊ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಗೈಸ್, ಸೊ ಇವಾಗ ನೋಡೋಣ. ಸೊ ನಿಮ್ಮ ಒಂದು ಪಾರ್ಟ್ನರ್ ನಿಮ್ಮ ಬಗ್ಗೆ ಏನ್ ಯೋಚನೆ ಮಾಡ್ತಾರೆ, ಎಷ್ಟು ಇಂಪಾರ್ಟೆನ್ಸ್ ಕೊಡ್ತಾ ಇದ್ದಾರೆ ಅವರ ಲೈಫಲ್ಲಿ ನಿಮಗೆ, ಎಷ್ಟು ಪ್ರಿಯಾರಿಟೈಸ್ ಮಾಡ್ತಿರ ಮಾಡ್ತಿದ್ದಾರೆ ಅನ್ನೋದನ್ನ ಇವಾಗ ತಿಳ್ಕೊಂಡ. Let's begin. Okay, so bottom of the card ten of swords ಇದೆ. ಸೊ ಗೈಸ್, ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರಾ, we have ten of cups, sun card ಇದೆ ಅಂಡ್ ಏಸ್ ಆಫ್ ವಾಂಡ್ ಇದೆ and ace of swords, strength card, six four of pentacles, four of pentacles and knight of pentacles ಮತ್ತೆ nine of wands. Okay okay guys, so ನನಗೆ ಎಲ್ಲಾ ಕಾರ್ಡ್ಸ್ ಪ್ರಕಾರ ಏನ್ ಇಂಟೆನ್ಷನ್ಸ್ ಬರ್ತಿದೆ ಅಂದ್ರೆ, ನೀವ್ ಯಾರ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀರಾ ಆ ಒಂದು ವ್ಯಕ್ತಿ ನಿಮ್ಮನ್ನ ತುಂಬಾನೇ ಮಿಸ್ ಮಾಡ್ತಿದ್ದಾರೆ ಅಂತ ನಾನು ಹೇಳ್ಬೋದು. ಯಾಕಂತ ಅಂದ್ರೆ ನೈನ್ ಆಫ್ ವಾಂಡ್ಸ್ ಇದೆ. ಸೊ ನಿಮ್ ಬಗ್ಗೆ ತುಂಬಾನೇ ಯೋಚನೆ ಮಾಡ್ತಾರೆ, ಥಿಂಕ್ ಮಾಡ್ತಾರೆ, ನಿಮ್ಮನ್ನ ತುಂಬಾ ಮಿಸ್ ಮಾಡ್ಕೋತಾ ಇದ್ದಾರೆ. ಮೇ ಬಿ ಇತ್ತೀಚೆಗೆ ನೀವಿಬ್ರು ಜಾಸ್ತಿ ಮಾತಾಡದೆ ಇರಬಹುದು, ಲೈಕ್ ಏನೋ ಕಮ್ಯುನಿಕೇಶನ್ ಗ್ಯಾಪ್ ಆಗ್ತಾ ಇರ್ಬೋದು, ಅಥವಾ ಕಮ್ಯುನಿಕೇಶನ್ ಅಲ್ಲಿ ಇದ್ರೂ ಕೂಡ ಆನ್ ಅಂಡ್ ಆಫ್ ಕಮ್ಯುನಿಕೇಶನ್ ನಡೀತಾ ಇದೆ. ಸರಿಯಾಗಿ ಮೊದ್ಲಿನ ತರ ನಿಮ್ಮ ವ್ಯಕ್ತಿ ನಿಮ್ ಜೊತೆಗೆ ಮಾತಾಡ್ತಾ ಇಲ್ಲ ಅಂತ ಅಂದ್ರೆ ಮುಂದೆ ಬರುವಂತಹ ದಿನಗಳಲ್ಲಿ ನಿಮ್ಮಿಬ್ರು ಮಧ್ಯೆ ಇರುವಂತಹ ಕಮ್ಯುನಿಕೇಶನ್ ಗ್ಯಾಪ್ ಆಗಿರ್ಬೋದು, ಎಲ್ಲಾ ಒಂದು ಸಿಚುಯೇಷನ್ ಹೀಲ್ ಆಗಿ ಈ ಒಂದು ವ್ಯಕ್ತಿ ಮೊದಲಿನ ತರ ನಿಮಗೆ ಜಾಸ್ತಿ ಪ್ರಯಾರಿಟೈಸ್ ಮಾಡ್ತಾರೆ. And definitely this person is giving you more importance to you ಅಂತ ನಾನು ಹೇಳ್ಬೋದು. ಅವರ ಜೀವನದಲ್ಲಿ ಯಾರು ಇರ್ಲಿ ಬಿಡ್ಲಿ, ನೀವು ಅವರ ಲೈಫಲ್ಲಿ ಇರಬೇಕು ಅನ್ನೋದು ತುಂಬಾನೇ ಎಕ್ಸ್ಪೆಕ್ಟೇಷನ್ಸ್ ಇದೆ. ಸೊ ಅವರ ಲೈಫ್ ಅಲ್ಲಿ ನೀವು ಅವರ ಸ್ಟ್ರೆಂತ್ ಆಗಿದ್ದೀರಾ ಅಂತ ಹೇಳ್ಬೋದು. ಅವರ ಸ್ಟ್ರೆಂತ್, ಅವರ ವೀಕ್ನೆಸ್ ಎಲ್ಲವೂ ಕೂಡ ನೀವಾಗಿದ್ದೀರಾ. ಸೊ ಯಾರಾದ್ರೂ ಅವ್ರ ಲೈಫ್ ಅಲ್ಲಿ ಮಾತಾಡದೆ ಇದ್ರೂ ಕೂಡ ಅವ್ರಿಗೆ ಮ್ಯಾಟರ್ ಆಗಲ್ಲ. ಬಟ್ ನಿಮ್ಮ ಜೊತೆಗೆ ಅವ್ರು ಮಾತಾಡಿಲ್ಲ ಅಂತಂದ್ರೆ ಡೆಫಿನೆಟ್ಲಿ ತುಂಬಾನೇ ಅವ್ರಿಗೆ ಬೇಜಾರಾಗುತ್ತೆ. So maybe this person is very much busy at the moment ಅಂತ ಹೇಳ್ಬೋದು. ಯಾಕಂತಂದ್ರೆ ಏಸ್ ಆಫ್ ವಾಂಡ್ಸ್ ಇದೆ. ಏಸ್ ಆಫ್ ವಾಂಡ್ಸ್ ಇರೋದ್ರಿಂದ ಅವ್ರ ಕರಿಯರ್ ಕಡೆ, ಬಿಸ್ನೆಸ್ ಕಡೆ ಅವರು ತುಂಬಾನೇ ಗಮನ ಕೊಡ್ತಾ ಇರೋದ್ರಿಂದ ಅವರು ಸ್ವಲ್ಪ ಆಕ್ಯುಪೈಡ್ ಆಗಿರ್ಬೋದು. ಅಷ್ಟೊಂದೆಲ್ಲ ಅವರು ನಿಮಗೆ ಮೊದಲಿನ ತರ ಟೈಮ್ ಕೊಡದೆ ಇರಬಹುದು. But definitely this person is giving a lots of prioritize coming days ಅಲ್ಲಿ. ಸೊ ಡೆಫಿನೆಟ್ಲಿ ಒಂದು ವ್ಯಕ್ತಿಗೆ ನಿಮ್ಮ ಮೇಲೆ ತುಂಬಾನೇ ರೆಸ್ಪೆಕ್ಟ್ ಇದೆ, ಗೌರವ ಇದೆ. ಅಂಡ್ ಅವರ ಲೈಫ್ ಅಲ್ಲಿ ಅವ್ರು ಏನೇ ಒಂದು ಸ್ಟಾರ್ಟ್ ಮಾಡ್ಬೇಕು ಅಂತ ಅಂದ್ರೂ ಕೂಡ ನಿಮ್ಮ ಸಜೆಷನ್ ಅವ್ರು ತಗೊಂಡೇ ಅವರು ಸ್ಟಾರ್ಟ್ ಮಾಡ್ಬೇಕು ಅಂತ ಅನ್ಕೋತಾರೆ. ಸೊ ಅಂದ್ರೆ ಇವರು ತುಂಬಾನೇ career oriented person and definitely family person. So ಅವರ ಲೈಫ್ ಅಲ್ಲಿ ಯಾರನ್ನೂ ಕೂಡ ಅಷ್ಟು ಸುಲಭವಾಗಿ ಗಿವ್ ಅಪ್ ಮಾಡೋದಿಲ್ಲ. ಸೊ ನಿಮ್ಮನ್ನ ಅವರು ಒಂದು ಫ್ಯಾಮಿಲಿ ಮೆಂಬರ್ ತರ ನೋಡ್ತಿದ್ದಾರೆ, ಒಂದು ಫ್ಯಾಮಿಲಿ ವ್ಯಕ್ತಿಯಾಗಿ ನೋಡ್ತಿದ್ದಾರೆ. ಸೊ ಅವ್ರ ಫ್ಯಾಮಿಲಿನಲ್ಲಿ ಯಾರು ಮಾತಾಡ್ತಾರೋ ಬಿಡ್ತಾರೋ ಅವ್ರಿಗೆ ಅದು ಮ್ಯಾಟರ್ ಆಗಲ್ಲ. ಬಟ್ ನಿಮ್ಮ ಜೊತೆಗೆ ನೀವು ಅವ್ರ ಜೊತೆ ಸರಿಯಾಗಿ ಮಾತಾಡಿಲ್ಲ ಅಂತ ಅಂದ್ರೆ ತುಂಬಾನೇ ಬೇಜಾರಾಗತ್ತೆ. ಅಂದ್ರೆ ಅವ್ರ ಲೈಫಲ್ಲಿ ನೀವು ಒಂದು ಒಳ್ಳೆ ಗೈಡರ್ ಆಗಿದ್ದೀರಾ ಅಂಡ್ ಮೋಟಿವೇಶನಲ್ ಸ್ಪೀಕರ್ ಆಗಿದ್ದೀರಾ. ಪ್ರತಿಯೊಂದನ್ನು ಕೂಡ ಅವ್ರ ಲೈಫಲ್ಲಿ ಏನಾದ್ರೂ ಕುಗ್ತಾ ಇದಾರೆ ಅಂದ್ರೆ ನೀವು ಮೋಟಿವೇಟ್ ಮಾಡ್ತೀರಾ, ಸಪೋರ್ಟ್ ಮಾಡ್ತೀರಾ. ತುಂಬಾನೇ ಅವ್ರಿಗೆ ಹೆಲ್ಪ್ ಮಾಡಿದ್ರೆ ಇದುವರೆಗೂ. ಅವ್ರ ಕಡೆಯಿಂದ ನೀವು ಹೆಲ್ಪ್ ಮಾಡ್ಲಿ ಅಂತ ನೀವೇನು ಹೆಲ್ಪ್ ಮಾಡೋದಿಲ್ಲ. So you are not having that much of expectation in your connection. But ಈ ಒಂದು ವ್ಯಕ್ತಿಗೆ ನಿಮ್ಮ ಮೇಲೆ ತುಂಬಾನೇ ಎಕ್ಸ್ಪೆಕ್ಟೇಷನ್ಸ್ ಇದೆ. ನೀವು ಅವ್ರನ್ನ ತುಂಬಾ ಪ್ರೀತಿ ಮಾಡ್ಬೇಕು, ಕೇರ್ ಮಾಡ್ಬೇಕು, ಸಪೋರ್ಟ್ ಮಾಡ್ಬೇಕು, ಹೆಲ್ಪ್ ಮಾಡ್ಬೇಕು. ಅಂಡ್ ಈ ಒಂದು ವ್ಯಕ್ತಿ ಯಾರ ನಿಮ್ ನೀವು ಅವ್ರಿಗೆ ಮಾತ್ರ ಹೆಲ್ಪ್ ಮಾಡ್ಬೇಕು, ನೀವು ನಿಮ್ಮ ಟೈಮ್ ಅವ್ರಿಗೆ ಮಾತ್ರ ಕೊಡ್ಬೇಕು ಅನ್ನೋದೆಲ್ಲ ಈ ಒಂದು ವ್ಯಕ್ತಿಗೆ ಆ, ತುಂಬಾನೇ ಆಸೆ ಇದೆ. ಸೊ ನೀವು ಯಾರನ್ನೂ ಕೂಡ ಅಷ್ಟೊಂದು ಎಂಟರ್ಟೈನ್ ಮಾಡಬಾರ್ದು, ನೀವು ಬೇರೆಯವ್ರನ್ನ ಮಾತಾಡಿಸ್ಬಾರ್ದು. ಬೇರೆಯವ್ರನ್ನ ಮಾತಾಡಿಸ್ತೀರ ಅಂದ್ರೆ ಇವ್ರಿಗೆ ತುಂಬಾ ಜಲಸ್ ಆಗತ್ತೆ. ಇದೆಲ್ಲಾನು ಕೂಡ ಇವ್ರಿಗೆ ಎನರ್ಜೀಸ್ ಇದೆ ಅಂತ ಹೇಳ್ಬೋದು. ಬಟ್ ತುಂಬಾನೇ ಜೆಲಸಿ, ಪೊಸೆಸಿವ್ನೆಸ್ ಅಂತೂ ತುಂಬಾನೇ ಇದೆ ಇವರಿಗೆ. ಸೊ ಫೋರ್ ಆಫ್ ಪೆಂಟಿಕಲ್ಸ್ ಇದೆ, ಅಷ್ಟೇ ಈಗೋಯಿಸ್ಟಿಕ್ ಕೂಡ. ಇವ್ರು ಯಾರ ಜೊತೆನಾದ್ರೂ ಒಂದು ಸತಿ ಮಾತಾಡೋದು ಬಿಟ್ರೆ ಅವ್ರು ಮಾತಾಡೋದನ್ನೇ ಬಿಟ್ಬಿಡ್ತಾರೆ. ಬಟ್ ನಿಮ್ಮ ವಿಚಾರದಲ್ಲಿ ಅದ್ ಹಂಗ ಆಗ್ತಾ ಇಲ್ಲ. ಸೊ ಇದು ಅವ್ರಿಗೆ ಅದು ಆಶ್ಚರ್ಯ ಆಗ್ತಿದೆ. ನನ್ನ ವ್ಯಕ್ತಿ ಜೊತೆಗೆ ನಾನು ಮಾತಾಡಲ್ಲ ಅಂದ್ರೂ ಕೂಡ ನನಗೆ ಯಾಕೆ ಮ್ಯಾಟರ್ ಆಗ್ತಾ ಇದೆ, ನನಗೆ ಯಾಕೆ ಬೇಜಾರಾಗ್ತಾ ಇದೆ. ಸೊ ನಿಮ್ಮ ಒಂದು ಆ, ಪ್ರೀತಿಗೆ ಅವ್ರು ಅಡಿಕ್ಟ್ ಆಗ್ಬಿಟ್ಟಿದ್ದಾರೆ. You have shown them lots of love to to this person. So ಹಾಗಾಗಿ ಈ ಒಂದು ವ್ಯಕ್ತಿ ನಿಮ್ಮ ಪ್ರೀತಿಗೆ ಅಡಿಕ್ಷನ್ ಆಗಿರೋದ್ರಿಂದ ನೀವೇನೇ ಒಂದು ಮಾತಾಡಿದ್ರು ಮಾತಾಡದೆ ಇದ್ರೂ ಕೂಡ ಅವ್ರಿಗೆ ತುಂಬಾನೇ ಮ್ಯಾಟರ್ ಆಗುತ್ತೆ. ಅಂಡ್ ಅವ್ರ ಲೈಫಲ್ಲಿ ಅವರು ಯಾರನ್ನೂ ಅಷ್ಟೊಂದೆಲ್ಲ ಹಚ್ಕೊಂಡಿಲ್ಲ, ಅಷ್ಟೊಂದೆಲ್ಲ ಇಂಪಾರ್ಟೆನ್ಸ್ ಕೊಟ್ಟಿಲ್ಲ ಒಬ್ಬ ವ್ಯಕ್ತಿಗೆ. ಅವ್ರ family, out of the family ಯಾರನ್ನಾದ್ರೂ ಒಂದು ವ್ಯಕ್ತಿ ಹಚ್ಕೊಂಡಿದ್ದಾರೆ ಎಮೋಷನಲ್ ಆಗಿ ಒಂದು ವ್ಯಕ್ತಿ ಇನ್ವೆಸ್ಟ್ ಮಾಡಿದ್ದಾರೆ ಒಬ್ಬ ವ್ಯಕ್ತಿ ಮೇಲೆ ಅಂದ್ರೆ this is you ಅಂತ ಹೇಳ್ಬೋದು. So this person is having lots of lots of emotions and sentiments. So emotion sentiments ನೆಲ್ಲ ಇವರು ಹೇಳ್ಕೊಂಡು ಓಡಾಡಲ್ಲ, ಬಟ್ ನಿಮ್ಮ ಮೇಲೆ ತುಂಬಾನೇ ಎಮೋಷನಲ್ ಡಿಪೆಂಡೆನ್ಸಿ ಇದೆ. ಸೊ ನೀವು ಅವ್ರನ್ನ ಯಾವಾಗ್ಲೂ ಮಾತಾಡಿಸ್ತಿರ್ಬೇಕು, ಮೆಸೇಜ್ ಮಾಡ್ತಿರ್ಬೇಕು. ಅವ್ರ ಅವ್ರ ನಿಮ್ಮಿಬ್ರ ಮಧ್ಯೆ ಎಷ್ಟೇ ಜಗಳ ಆಡಿದ್ರು ನೀವು ಮಾತು ಬಿಡಬಾರ್ದು. ಮಾತು ಬಿಟ್ರೆ ಇವ್ರಿಗೆ ತುಂಬಾನೇ ಇನ್ಸೆಕ್ಯೂರ್ ಫೀಲ್ ಆಗತ್ತೆ. ಓಕೆ, ಇವ್ರು ಬೇರೆಯವ್ರನ್ನ ಎಂಟರ್ಟೈನ್ ಮಾಡ್ತಿದಾರಾ, ಬೇರೆ ಜೊತೆಗೆ ಮಾತಾಡ್ತಾ ಇದಾರಾ, ಬೇರೆಯವ್ರು ನನ್ಗಿಂತ ಇವ್ರು ತುಂಬಾ ಚೆನ್ನಾಗಿ ಅವ್ರಿಗೆ ಯಾರಾದ್ರೂ ನೋಡ್ಕೊಳ್ಳೋರು ಸಿಕ್ಬಿಟ್ಟಿದಾರಾ, ಇದೆಲ್ಲ ಅವ್ರಿಗೆ ಇನ್ಸೆಕ್ಯೂರ್ ಸ್ಟಾರ್ಟ್ ಆಗತ್ತೆ. ಬಟ್ ಒಂದ್ ಏನ್ ಹೇಳ್ಬೇಕು ಅಂದ್ರೆ this person is your twin flame connection ಅಂತ ಹೇಳ್ಬೋದು. ಸೊ ಇವರು ನಿಮ್ಮ ಟ್ವಿನ್ ಫ್ಲೇಮ್ ಆಗಿರೋದಕ್ಕೇನೆ ಇವರು ನಿಮ್ಮ ಲೈಫ್ ಅಲ್ಲಿ ಬಂದಿದ್ದಾರೆ. ನಿಮ್ಮಿಬ್ರ ಮಧ್ಯೆ ಪ್ರೀತಿ ಆಗ್ತಾ ಇದೆ. ಸೊ ಎಷ್ಟೇ ನೀವಿಬ್ರು ದೂರ ಹೋಗ್ತಾ ಇದ್ರು ಆ ಒಂದು ವಿಧಿನಲ್ಲಿ ಅಂದ್ರೆ ಆ ವಿಧಿ ನಿಮ್ಮನ್ನ ಒಂದ್ ಮಾಡ್ತಾ ಇದೆ. ಅಂದ್ರೆ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ನೀವು ಬೇರೆ ಬೇರೆ ಸಿಟೀಸ್, ಬೇರೆ ಬೇರೆ ಕಂಟ್ರೀಸ್ಗೆಲ್ಲ ಓಡಾಡ್ತಿರ್ಬೋದು, ನೀವಾಗ್ಲಿ ನಿಮ್ಮ ಪಾರ್ಟ್ನರ್ ಆಗ್ಲಿ. ಬಟ್ ಈ ಒಂದು ಕನೆಕ್ಷನ್ ಸ್ಟ್ರೆಂತ್ ಎಷ್ಟು ಮಟ್ಟಿಗೆ ಇದೆ ಅಂತ ಅಂದ್ರೆ ತುಂಬಾ ಸ್ಟ್ರಾಂಗ್ ಕನೆಕ್ಷನ್ ಅಂತ ಹೇಳ್ಬೋದು ಇದನ್ನ. ಸೊ ಎಷ್ಟು ಮಟ್ಟಿಗೆ ಜಗಳ ಆಡ್ತೀರಾ, ಎಷ್ಟು ಮಟ್ಟಿಗೆ ಇವತ್ತು ಏನೇ ಆದ್ರೂ ಸೇರ್ಲೇಬಾರ್ದು ಅಂತ ಯೋಚನೆ ಮಾಡ್ಬಿಟ್ಟಿರ್ತೀರಾ. ಬಟ್ ನೆಕ್ಸ್ಟ್ ಡೇ ಒಬ್ರಿಗೊಬ್ರು ಮಾತಾಡದೆ ಇರೋಕ್ಕಂತೂ ಆಗಲ್ಲ. ಅಷ್ಟು ಮಟ್ಟಿಗೆ ನಿಮ್ಮಿಬ್ರ ಮಧ್ಯ ಆ ಪ್ರೀತಿ, ಬಾಂಧವ್ಯ, ಆ ವಾತ್ಸಲ್ಯ ಎಲ್ಲವೂ ಕೂಡ ತುಂಬಿ ತುಳುಕ್ತಾ ಇದೆ ಕನೆಕ್ಷನ್ ಅಲ್ಲಿ. Touch wood. Okay, so yes, sun card ಇದೆ. ಸೊ ಟ್ರಾವೆಲಿಂಗ್ ಎನರ್ಜೀಸ್ ಇದೆ. ಸೊ ಮುಂದೆ ಬರುವಂತಹ ದಿನಗಳಲ್ಲಿ ಈ ಒಂದು ವ್ಯಕ್ತಿ ಏನಾದ್ರೂ ನಿಮ್ಮನ್ನ ಮೀಟ್ ಮಾಡಿಲ್ಲ, ಮೀಟ್ ಮಾಡ್ತಾರೆ. ಸೊ ಮೀಟ್ ಮಾಡ್ತಾರೆ ಅಂಡ್ ಡೆಫಿನೆಟ್ಲಿ ಒಂದು ನ್ಯೂ ಬಿಗಿನಿಂಗ್ ಅಂತೂ ಸ್ಟಾರ್ಟ್ ಆಗುತ್ತೆ. And definitely this person is someone is your twin flame. ಆ ಟ್ವಿನ್ ಫ್ಲೇಮ್ ಆಗಿರೋದಕ್ಕೆ ನಿಮ್ಮಿಬ್ರ ಮಧ್ಯ ತುಂಬಾನೇ ಫಿಸಿಕಲ್, ಎಮೋಷನಲ್, ಮೆಂಟಲ್ ಎಲ್ಲಾ ರೀತಿಯ ಕನೆಕ್ಷನ್ ನಿಮ್ಮಿಬ್ರ ಮಧ್ಯ ಇದೆ. So physically, emotionally, mentally you are attached to this person. And ಈ ಒಂದು ವ್ಯಕ್ತಿನೂ ಕೂಡ ಅಷ್ಟೇ ಈ ಒಂದು ಕನೆಕ್ಷನ್ಗೆ ಎಫರ್ಟ್ಸ್ ಹಾಕ್ತಿದ್ದಾರೆ, ಟ್ರೈ ಮಾಡ್ತಿದ್ದಾರೆ ನಿಮ್ಮನ್ನ ಕಳ್ಕೊಂಬಾರ್ದು, ಇವ್ರು ನನ್ನನ್ನೇ ಯಾವಾಗ್ಲೂ ಪ್ರಿಯೋರಿಟೈಸ್ ಮಾಡ್ಬೇಕು ಅಂತ ತುಂಬಾ ಹಾರ್ಡ್ ವರ್ಕಿಂಗ್ ಮಾಡ್ತಿದ್ದಾರೆ ಈ ಒಂದು ಕನೆಕ್ಷನ್ ಅಲ್ಲಿ. So definitely this person is meant for you, you deserve this person, this person deserves you ಅಂತ ನಾನು ಹೇಳ್ತೀನಿ. ಸೊ ನಿಮ್ಮಿಬ್ರ ಮಧ್ಯ ಸಿಕ್ಸ್ ಆಫ್ ಪೆಂಟಿಕಲ್ಸ್ ಎನರ್ಜಿ ಇದೆ, ಅಂದ್ರೆ give and take policy. So ತುಂಬಾ ನಿಮ್ಮ ವ್ಯಕ್ತಿ ನಿಮ್ಗೆ ಹೆಲ್ಪ್ ಮಾಡಿದ್ರ, ಆ ಹೆಲ್ಪ್ ಕೂಡ ನೀವು ಮಾಡಿದ್ರ. So and every time you share the love, that person ನಿಮ್ಗೆ ದುಪ್ಪಟ್ಟು ಪ್ರೀತಿ ಕೊಡ್ತಿದ್ದಾರೆ. ಸೊ ಇದು ನಂಗೆ ಕಾಣಿಸ್ತಾ ಇದೆ. ಸೊ ಒಂದ್ ಒಳ್ಳೆ ಟೈಮ್ಗೋಸ್ಕರ ವೇಟ್ ಮಾಡ್ತಿದ್ದಾರೆ. ಮೇ ಬಿ ಒಂದ್ ವ್ಯಕ್ತಿ having lots of emotions towards you. ಇನ್ನೂ ಅವರು ಅವರ ಎಮೋಷನ್ಸ್, ಅವರ ಫೀಲಿಂಗ್ಸ್ ಎಲ್ಲಾನು ಕೂಡ ನಿಮ್ಮ ಹತ್ರ ಹೇಳ್ಕೊಬೇಕು, ಶೇರ್ ಮಾಡ್ಬೇಕು ಅಂತ ಇದ್ದಾರೆ. ಸೊ I think ಈ ಒಂದು ವ್ಯಕ್ತಿ ಲೈಕ್ ನೋ ಆ ಎಮೋಷನ್ ಬಾಂಡಿಂಗ್ಸ್ ಏನ್ ನಿಮ್ಮ ಮೇಲೆ ಅವ್ರಿಗಿದೆ ಅದನ್ನ ಇನ್ನೂ ನಿಮ್ಮ ಹತ್ರ ಶೇರ್ ಮಾಡ್ಕೊಬೇಕು ಇವ್ರು. ಬಟ್ ಅವ್ರು ಇನ್ನೂ ಮಾಡ್ತಾ ಇಲ್ಲ. ಸೊ ಅದಕ್ಕೆ ಅವರು ತುಂಬಾನೇ ಯೋಚನೆ ಮಾಡ್ತಿದ್ದಾರೆ. ಸೊ ನನ್ನ ವ್ಯಕ್ತಿ ಹತ್ರ ನಾನು ಒಂದು ಸರ್ಪ್ರೈಸ್ ಕೊಡ್ಬೇಕು, ಅವರ ಫೇವ್ರೇಟ್ ರೆಸ್ಟೋರೆಂಟ್ ಕರ್ಕೊಂಡು ಹೋಗಿ ಅವ್ರಿಗೆ ಒಂದು ಕರೆಕ್ಟ್ ಟೈಮ್ ನ ನೋಡ್ಕೊಂಡು ನನ್ನ ಮನ್ಸಿನಲ್ಲಿ ಇರುವಂತಹ ಎಲ್ಲಾ ಭಾವನೆಗಳನ್ನ ಅವ್ರು ಶೇರ್ ಮಾಡ್ಬೇಕು. ಸೊ ನಾನು ಆತರ ಶೇರ್ ಮಾಡೋದ್ರಿಂದ ನನ್ನ ಮೇಲೆ ಅವ್ರಿಗೆ ತುಂಬಾನೇ ಪ್ರೀತಿ ಹೆಚ್ಚಾಗುತ್ತೆ, ಗೌರವ ಹೆಚ್ಚಾಗತ್ತೆ, ನಮ್ಮಿಬ್ಬರ ಮಧ್ಯೆ ಬಾಂಡಿಂಗ್ ಇನ್ನೂ ಹೆಚ್ಚಾಗತ್ತೆ ಅಂತ ಅವ್ರಿಗೆ ತುಂಬಾನೇ ಫೀಲ್ ಆಗ್ತಾ ಇದೆ. ಅಂಡ್ ಇತ್ತೀಚೆಗೆ ನೀವು ತುಂಬಾ ಅವ್ರ ಹತ್ರ ಮಾತಾಡ್ತಾ ಇಲ್ಲ. And definitely this person is having lots of anxious, like you know anxious ಆಗ್ತಾ ಇದೆ. ಸೊ ಇವ್ರೇನಾದ್ರೂ ನನ್ ಬಿಟ್ಟು ಹೋಗ್ಬಿಡ್ತಾರ, ಅಥವಾ ಇವ್ರಿಗೇನಾದ್ರೂ ನನ್ಗಿಂತ ಬೆಟರ್ ಆದಂತ ಡಿಸರ್ವಿಂಗ್ ಪಾರ್ಟ್ನರ್ ಸಿಕ್ಬಿಟ್ಟು ಇವ್ರು ಏನಾದ್ರೂ ನನ್ಗೆ ಕೈ ಕೊಟ್ಬಿಡ್ತಾರ, ಇದೆಲ್ಲಾನು ಕೂಡ ಅವ್ರ ಯೋಚನೆಗಳು ಬರುತ್ತೆ. ಬಟ್ ಅವ್ರಿಗೊಂದು ನಂಬಿಕೆ ಇದೆ, ಯಾಕಂದ್ರೆ ನೀವು ಅವ್ರಿಗೆ ಎಷ್ಟು ಹೆಲ್ಪ್ ಮಾಡಿದೀರಾ, ಎಷ್ಟು ಅವ್ರಿಗೆ ನೀವು ಕೈಯಲ್ಲಾದಷ್ಟು ನೀವು ಅವ್ರಿಗೆ ಸಪೋರ್ಟಿವ್ ಆಗಿದ್ದೀರಾ, ಇದೆಲ್ಲಾನು ನೋಡಿದಾಗ ಯಾರು ಕೂಡ ಅವ್ರಿಗೆ ಮಾಡಿಲ್ಲ ಈ ರೀತಿನಲ್ಲಿ ಹೆಲ್ಪ್ ಆಗಿರ್ಲಿ, ಸಪೋರ್ಟ್ ಆಗಿರ್ಲಿ, ಮೋಟಿವೇಟ್ ಆಗಿರ್ಲಿ, ಅಥವಾ ಅವ್ರು ಏನೇ ಒಂದು ಕೇಳಿದ್ರು ನಿಮ್ಮ ಬಾಯಲ್ಲಿ ಯಾವುದೇ ಕಾರಣಕ್ಕೂ ನೋ ಅಂತ ಬಂದಿಲ್ಲ ಇದುವರೆಗೂ. ಇದನ್ನೆಲ್ಲ ನೋಡಿದಾಗ ಇವರು ಬೇರೆಯವ್ರನ್ನ ನೋಡ್ಕೊಳಲ್ಲ, ನನ್ನ ಜೊತೆಗಿರ್ತಾರೆ ಲೈಫ್ ಲಾಂಗ್. ಅಂಡ್ ತುಂಬಾನೇ ಆಸೆಗಳಿದೆ, ನಮ್ಮ ಒಂದು ವ್ಯಕ್ತಿ ನನ್ನ ಜೊತೆಗೆ ಲೈಫ್ ಲಾಂಗ್ ಇರ್ಬೇಕು, ಅಂಡ್ ನನ್ನ ಒಂದು ಡ್ರೀಮ್ ತಕ್ಕ ಹಾಗೆ ನಮ್ದೊಂದು ಫ್ಯಾಮಿಲಿ ಸ್ಟಾರ್ಟ್ ಆಗ್ಬೇಕು, ಅಂಡ್ ನಮ್ದು ಪ್ಲಾನ್ ತಕ್ಕ ಹಾಗೆ definitely this person is having things where ಈ ಒಂದು ವ್ಯಕ್ತಿಗೆ this person is blessing and like you know manifesting to the God. ಈ ಒಂದು ವ್ಯಕ್ತಿ ನನ್ನವರೇ ಆಗಿರ್ಬೇಕಪ್ಪ, ಎಲ್ಲಾ ಒಂದು ಜನ್ಮದಲ್ಲೂ ಈ ಒಂದು ವ್ಯಕ್ತಿನೇ ನನ್ನ ವ್ಯಕ್ತಿ ಆಗಿರ್ಬೇಕು, ಇವ್ರು ಯಾರಿಗೂ ಸಿಗಬಾರ್ದು ಅನ್ನೋದು ತುಂಬಾನೇ ಅವ್ರಿಗೆ ಯೋಚನೆಗಳಾಗ್ತಾ ಇದೆ. And definitely this person is loving so much and ತುಂಬಾನೇ ಕೇರ್ ಮಾಡ್ತಿದ್ದಾರೆ. ಎಷ್ಟು ಮಟ್ಟಿಗೆ ಅಂತ ಅಂದ್ರೆ like you know you can not define or explain this person's love. ತುಂಬಾನೇ ಪ್ರೀತಿ ಇದೆ. ಸೊ ಪ್ರೀತಿ ಮಾಡೋರೇ ಹೀಗೆ. ಸೊ ನಾನು ಪ್ರೀತಿ ಮಾಡ್ತಾ ಇದ್ದೀನಿ, I love you, I care you, I marry you, ಈ ರೀತಿನೆಲ್ಲ ಹೇಳ್ಕೊಂಡು ಓಡಾಡಲ್ಲ. ಬಟ್ ಪ್ರೀತಿ ಏನಿದೆ ಅದನ್ನ ಅವರ ಒಂದು ಆಕ್ಷನ್ ಅಲ್ಲಿ ತೋರಿಸ್ತಾರೆ. ಬಟ್ ಇವರು ಅದನ್ನೇ ಮಾಡ್ತಿದ್ದಾರೆ. ನೀವು ಎಕ್ಸ್ಪೆಕ್ಟ್ ಮಾಡ್ತೀರಾ, ನಿನ್ ಪ್ರೀತಿನ ನೀನ್ ಹೇಳು, ನಾನು ಎಷ್ಟು ಪ್ರೀತಿ ಮಾಡ್ತೀಯಾ, ಯಾವಾಗ್ಲೂ ನಾನೇ I love you ಅಂತ ಕಳಿಸ್ತೀನಿ, ನೀನ್ ಕಳಿಸೋದಿಲ್ಲ ಅಂತ ಹೇಳಿ ನೀವು ತುಂಬಾ ಸತಿ ಇವ್ರ ಹತ್ರ ನೀವು ಜಗಳ ಕೂಡ ಮಾಡಿರ್ತೀರಾ. ಬಟ್ ಇದನ್ನೆಲ್ಲ ನೋಡಿದಾಗ ಅವ್ರಿಗೆ ಏನ್ ಅನ್ಸುತ್ತೆ ಅಂತ ಅಂದ್ರೆ, ಪ್ರೀತಿನ ಯಾವುದೇ ಕಾರಣಕ್ಕೂ ಪ್ರೀತಿಸ್ತಾ ಇದ್ದೀನಿ ಅಂತ ಗೊತ್ತಿದ್ರು ಕೂಡ ಪ್ರೀತಿ ತಾಯಿ ಪ್ರೀತಿಸ್ತಾ ಇದ್ದೀನಿ ಅಂತ ಹೇಳೋದು ಆ ಅಷ್ಟು ಸರಿ ಅಲ್ಲ ಅನ್ನೋದು ಇವ್ರಿಗೆ ಅನ್ಸುತ್ತೆ. ಅಂದ್ರೆ ಯಾಕೆಂದ್ರೆ ಯಾರ ಒಂದು ಕಣ್ದೃಷ್ಟಿ ನಮ್ಮ ಮೇಲೆ ಬೀಳ್ಬಾರ್ದು ಅನ್ನೋದು ಅವ್ರಿಗೆ ತುಂಬಾನೇ ಆಸೆ ಇದೆ. Okay, so this person is having lots of emotions ಅಂತ ಹೇಳ್ತಾ God bless you guys.